ಕರಾವಳಿ ಈ ದಕ್ಷಿಣ ಕನ್ನಡ ಭಾಗದಾದ್ಯಂತ ಇರುವಂತಹ ಒಂದು ಮಳೆ, ಈತ ಮೈಸೂರಿನಲ್ಲೂ ಕೂಡ ಈ ತರದ ಒಂದಷ್ಟು ಮಳೆ ಈಗ ಆಗ್ತಾ ಇದೆ. ಅದರಿಂದಾಗಿ ನಂಜನಗೂಡಿನಲ್ಲೂ ಕೂಡ ಸಮಸ್ಯೆ ಆಗಿದೆ. ಕಬಿನಿ ಡ್ಯಾಮ್ನಿಂದ 25,000 ಕ್ಯೂಸೆಕ್ ನೀರನ್ನ ಈಗ ರಿಲೀಸ್ ಮಾಡಿದ್ದಾರೆ. ಯಾಕಂದ್ರೆ ಒಳಹರಿವು ಹೆಚ್ಚಿರೋದ್ರಿಂದಾಗಿ 16 ಕಾಲು ಮಂಟಪ ಅರ್ಧದಷ್ಟು ಮುಳುಗಡೆ ಆಗ್ಬಿಟ್ಟಿದೆ ಈಗ. ಶ್ರೀಕಂಠೇಶ್ವರನ ದೇಗುಲದ ಸ್ನಾನಘಟ್ಟದಲ್ಲಿರುವಂತಹ ಈ ಕಾಲು ಮಂಟಪಗಳು, ನಂಜನಗೂಡಿನಲ್ಲಿರುವಂತಹ ಶ್ರೀಕಂಠೇಶ್ವರ ದೇವಾಲಯ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಕಪಿಲಾ ನದಿ. ನೋಡಿ, ಅಲ್ಲಿನ ಒಂದು ಸ್ನಾನಘಟ್ಟ ಆಲ್ಮೋಸ್ಟ್ ನೀರು ಹೆಚ್ಚಾಗಿದೆ ಈಗ. ಹಾಗಾಗಿ ಅಲ್ಲಿನ ಸಿಬ್ಬಂದಿ ಪಾಪ ಅಲ್ಲಿ ಹೇಳ್ತಾ ಇದ್ದಾರೆ, ಯಾರು ಕೂಡ ಸ್ನಾನಘಟ್ಟಕ್ಕೆ ಇಳಿಬೇಡಿ, ಅಪಾಯ ಇದೆ.
ಬನ್ನಿ, ಒಳಗಡೆ ಇಳಿಬೇಡಿ ಕಣ್ರಿ, ಅಲ್ಲಿ ಮೇಲ್ ಕುಂತು ಸ್ನಾನ ಮಾಡ್ಬೇಕಲ್ಲಿ, ಒಳಗಡೆ ಇಳಿಬೇಡ್ರಿ ಯಾರು, ಡ್ಯಾಮಿಂದ ನೀರ್ ಎತ್ತಾರೆ ಇವಾಗ, ಒಳಗಡೆ ಇಳಿಬೇಡಿ ಕಣ್ರಿ, ಅಲ್ಲಿ ಮೇಲೆ ಬನ್ರಿ, ಅಲ್ಲಿ ಯಾರಲ್ಲಿ ಒಳಗಡೆ ಇಳಿಯೋರಲ್ಲಿ ಬನ್ನಿ, ಒಳಗಡೆ ಇಳಿಬೇಡಿ ಕಣ್ರಿ, ಅಲ್ಲಿ ಮೇಲ್ ಕುಂತು ಸ್ನಾನ ಮಾಡ್ಬೇಕಲ್ಲಿ, ಒಳಗಡೆ ಇಳಿಬೇಡ್ರಿ ಯಾರು, ಡ್ಯಾಮಿಂದ ನೀರ್ ಎತ್ತಾರೆ ಇವಾಗ, ಒಳಗಡೆ ಇಳಿಬೇಡಿ ಕಣ್ರಿ ಅಲ್ಲಿ.
ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಮಳೆಯ ಬರ ಜೋರಾಗಿದೆ. ಗುಜರಾತ್ನಲ್ಲಿ ಏನೆಲ್ಲ ಸಮಸ್ಯೆಗಳಾಗಿವೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಗುಜರಾತ್ನಲ್ಲೂ ಕೂಡ ಭಾರಿ ಮಳೆ ಇದೆ, ಪ್ರವಾಹದ ಅಬ್ಬರ ಕೂಡ ಜೋರಾಗಿದೆ. ಪ್ರವಾಹದಿಂದಾಗಿ ಇಡೀ ಊರಿಗೆ ಊರೇ ಮುಳುಗಡೆ ಆಗ್ಬಿಟ್ಟಿದೆ ಇಲ್ಲಿ ಗುಜರಾತ್ನಲ್ಲಿ. ನಾಂದೋಡ್ ತಾಲೂಕಿನ ಲಚ್ರಾಸ್ ಗ್ರಾಮ ಜಲಾವೃತವಾಗ್ಬಿಟ್ಟಿದೆ. ಮನೆಯೊಳಗೆ ನೀರು ನುಗ್ಗಿದೆ. ರಾತ್ರಿ ಇಡೀ ಪಾಪ ಜನ ಅಲ್ಲಿ ನೀರನ್ನ ಹೊರಗೆ ಹಾಕೋದ್ರಲ್ಲೇನೆ ಕಾಲ ಕಳೆದಿದ್ದಾರೆ. ದಿನೇ ರಾತ್ರಿ ಇಡೀ ಜಾಗರಣೆ ಮಾಡಬೇಕಾದಂತಹ ಪರಿಸ್ಥಿತಿ ಗುಜರಾತ್ನಲ್ಲಿ ಸಂಭವಿಸಿರುವಂತಹ ದುರಂತ ಇದು. ಗುಜರಾತ್ನ ಲಚ್ರಾಸ್ನಲ್ಲಿ ಗ್ರಾಮಕ್ಕೆ ಗ್ರಾಮವೇ ಮುಳುಗಡೆ ಆಗ್ಬಿಟ್ಟಿದೆ. ನೋಡಿ, ಪ್ರವಾಹದಿಂದಾಗಿ ಇಡೀ ಊರಲ್ಲಿ ನೀರು ನಿಂತಿದೆ. ಜನ ಹೊರಗಡೆನೂ ಕೂಡ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ರಾತ್ರಿ ಇಡೀ ಜಾಗರಣೆ ಮಾಡಿದ್ದಾರೆ. ಮನೆ ಮುಂದೆ ನಿಲ್ಲಿಸಿರುವಂತಹ ಕಾರ್ಗಳು ಎಲ್ಲವೂ ಕೂಡ ಅರ್ಧದಷ್ಟು ಮುಳುಗಿರುವಂಥದ್ದನ್ನು ಗಮನಿಸಬಹುದು. ಬಾನೆಟ್ ಎತ್ತರಕ್ಕೆ ನೀರಿದೆ. ಅಲ್ಲಿ ನೋಡಿ, ಅಲ್ಲಿ ಎದೆ ಮಟ್ಟದ ನೀರು, ಅಲ್ಲಿ ಜನ ಪಾಪ ಅದರಲ್ಲೇನೆ ಓಡಾಡ್ತಾ ಇದ್ದಾರೆ. ಒಂದು ಕಾರಂತೂ ಆಲ್ಮೋಸ್ಟ್ ಇನ್ನೇನು ಮುಳುಗಡೆ ಆಗುವಂಥ ಒಂದು ಹಂತದಲ್ಲಿದೆ. ಇನ್ನು ಜನ ಈಗ ಹೊರಗಡೆ ಬಂದು ನೋಡ್ತಾ ಇದ್ದಾರೆ ಏನಿದೆ ಪರಿಸ್ಥಿತಿ ಅಂತ ಹೇಳಿ. ಎದೆ ಮಟ್ಟಕ್ಕೆ ನೀರು ನಿಂತಿದೆ ಅಲ್ಲಿ. ಇದು ಗುಜರಾತ್ನ ಪರಿಸ್ಥಿತಿ ಈಗ.
અમીનને બોલે જરાક અમીન હેલો. એમ ગાડી અંદર જો કઈ પાણી આવશે.